ಮೀನು ಮಾರಾಟ ಮಾಡುತ್ತಿದ್ದ ಮಹಿಳೆಯೊಬ್ಬಳು ಪೇಟೆಯಲ್ಲಿಯೇ ಕುಸಿದು ಬಿದ್ದು ಸಾವನ್ನಪ್ಪಿದ ಘಟನೆ ಅಂಕೋಲಾದಲ್ಲಿ ನಡೆದಿದೆ. ಜಿಲ್ಲಾಸ್ಪತ್ರೆಗೆ ಸಾಗಿಸಿ ಹೆಚ್ಚಿನ ಚಿಕಿತ್ಸೆ ನೀಡುವಷ್ಟರಲ್ಲಿ ಮಹಿಳೆ ಮೃತಪಟ್ಟಿದ್ದಾಳೆ.
ಅಂಕೋಲಾ ಪಟ್ಟಣದ ಮೀನುಪೇಟೆಯಲ್ಲಿ ಮೀನು ಮಾರಾಟ ಮಾಡುತ್ತಿದ್ದ ಮಹಿಳೆಯೋರ್ವಳು ಹಠಾತ್ ಆರೋಗ್ಯ ಏರುಪೇರಿನ ಸಮಸ್ಯೆಯಿಂದ ಕುಸಿದು ಬಿದ್ದು ಅಸ್ವಸ್ಥಗೊಂಡವಳಿಗೆ ತಾಲೂಕಾಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಿ ಕಾರವಾರ ಜಿಲ್ಲಾಸ್ಪತ್ರೆಗೆ ಸಾಗಿಸಿ ಹೆಚ್ಚಿನ ಚಿಕಿತ್ಸೆ ನೀಡುವಷ್ಟರಲ್ಲಿ ಕೊನೆಯುಸಿರೆಳೆದಳು ಎನ್ನಲಾಗಿದೆ. ಬಾವಿಕೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಗಾಬಿತ ಕೇಣಿಯ ಕಾಂಚನಾ ಶಿವಾನಂದ್ ಹಳನಕರ್ ಮೃತ ದುರ್ದೈವಿ. ಇವಳು ಎಂದಿನಂತೆ ಮೀನು ಮಾರಾಟ ಮಾಡಲು ಬಂದಿದ್ದು, ಬಿಸಿಲಿನ ಝಳ ಇಲ್ಲವೇ ಇತರೆ ಕಾರಣಗಳಿಂದ ಆಕಸ್ಮಿಕವಾಗಿ ಆರೋಗ್ಯದಲ್ಲಿ ಏರುಪೇರಾಗಿ ನಂತರ ದುರದೃಷ್ಟಕರ ಘಟನೆ ಸಂಭವಿಸಿದೆ. ದಿನನಿತ್ಯ ಮೀನು ಮಾರಾಟ ಮಾಡಿ ಸಂಸಾರದ ಜವಾಬ್ದಾರಿ ನಿಭಾಯಿಸುತ್ತಿದ್ದ ಮನೆಯ ಯಜಮಾನತಿಯನ್ನ ಕಳೆದುಕೊಂಡ ಶಿವಾನಂದ್ ಹಳನಕಾರ್ ಮತ್ತು ಮಗ ಸೇರಿದಂತೆ ನೊಂದಿರುವ ಬಡ ಮೀನುಗಾರ ಕುಟುಂಬಕ್ಕೆ ಸಮಾಜ ಬಾಂಧವರು, ಸಂಘ ಸಂಸ್ಥೆಗಳು, ದಾನಿಗಳು ಮಾನವೀಯ ನೆರವು ನೀಡಿ ಸಾಂತ್ವನ ಹೇಳಬೇಕಿದೆ. ಕಳೆದ ಕೆಲ ದಶಕಗಳ ಹಿಂದೆ ಕಟ್ಟಿದ ಅಂಕೋಲಾ ಮೀನು ಮಾರುಕಟ್ಟೆ ಬದಲಾದ ಕಾಲಘಟ್ಟ ಹಾಗೂ ಜನದಟ್ಟಣೆಗೆ ಪೂರಕವಾಗಿ ವ್ಯವಸ್ಥಿತವಾಗಿ ರೂಪುಗೊಳ್ಳಬೇಕಿದೆ. ಇಲ್ಲಿ ಫ್ಯಾನ್ಗಳಿದ್ದರೂ ಗಾಳಿ ಬೀಸದೆ ಬಿಸಿಲ ತಾಪಮಾನದ ಏರಿಕೆಯ ಈ ದಿನಗಳಲ್ಲಿ ಗ್ರಾಹಕರು ಮತ್ತು ಮಾರಾಟಗಾರರು ಬಸಬಳಿಯುವಂತಾಗಿದೆ. ಸುತ್ತಮುತ್ತಲ ವಾತಾವರಣವು ಕೆಲವೊಮ್ಮೆ ಗಬ್ಬೆದ್ದು ನಾರುತ್ತಿದೆ. ಹೊರ ಆವರಣಕ್ಕೂ ಮೇಲ್ಛಾವಣಿ ಇದ್ದರೆ ನೆರಳಲ್ಲಿ ಕುಳಿತು ಒಣ ಮೀನು ಮಾರಾಟ ಮಾಡಲು ಅನುಕೂಲವಾಗುತ್ತಿತ್ತು ಎನ್ನುವುದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಇತ್ತೀಚೆಗಷ್ಟೇ ಕೆಲ ಮೀನುಗಾರ ಮುಖಂಡರು ಗಾಳಿ ವ್ಯವಸ್ಥೆ ಸರಿಪಡಿಸುವಂತೆ, ಇಲ್ಲದಿದ್ದರೆ ಪುರಸಭೆಗೆ ಮುತ್ತಿಗೆ ಹಾಕಿ ಪ್ರತಿಭಟಿಸುವುದಾಗಿ ಎಚ್ಚರಿಸಿದ್ದರು. ಅವರನ್ನ ತಮ್ಮ ಕಾರ್ಯಾಲಯದಲ್ಲಿ ಕರೆಸಿಕೊಂಡು ಚರ್ಚಿಸಿದ್ದ ಪುರಸಭಾ ಅಧ್ಯಕ್ಷರು ತುರ್ತಾಗಿ ಕೆಲ ಫ್ಯಾನ್ ದುರಸ್ತಿ ಇಲ್ಲವೇ ಹೊಸ ಫ್ಯಾನ್ ಅಳವಡಿಸಿಕೊಡುವುದಾಗಿ ತಿಳಿಸಿ ಪ್ರತಿಭಟನೆ ಹಾದಿಗೆ ಇಳಿಯದಂತೆ ಮನವೊಲಿಸಿದ್ದರು. ಅಲ್ಲದೆ ಮುಂದಿನ ದಿನಗಳಲ್ಲಿ ಇಲ್ಲಿನ ಇತರೆ ವ್ಯವಸ್ಥೆ ಸುಧಾರಣೆಗೂ ಬಜೆಟ್ ಮೀಸಲಿರಿಸಲಾಗಿದೆ ಎಂಬಂತೆ ಉತ್ತರಿಸಿದ್ದು, ಆದಷ್ಟು ಬೇಗ ಇಲ್ಲಿ ಉತ್ತಮ ವಾತಾವರಣ, ಗಾಳಿ, ಬೆಳಕು, ನೀರು, ಶುಚಿತ್ವ ವ್ಯವಸ್ಥೆಯಾಗಲಿ. ಅಂತೆಯೇ ಸಾರ್ವಜನಿಕರೂ ಸಹ ವ್ಯವಸ್ಥೆಯ ಸುಧಾರಣೆಗೆ ಹಾಗೂ ನೈರ್ಮಲ್ಯ ಕಾಪಾಡಲು ಸಹಕರಿಸಬೇಕಿದೆ. ಮಾರುಕಟ್ಟೆ ಶುಲ್ಕ ವಸೂಲಿ ಮಾಡುವ ಹೊಸ ಟೆಂಡರ್ದಾರರು ಸಹ ಬಡ ಮೀನುಗಾರ ಮಹಿಳೆಯರಿಗೆ ಎಲ್ಲಿಯೂ ಹೊರೆಯಾಗದಂತೆ ಜವಾಬ್ದಾರಿ ಮೆರೆಯಲಿ ಎನ್ನುವುದು ಪ್ರಜ್ಞಾವಂತರ ಅನಿಸಿಕೆಯಾಗಿತ್ತು. ಪುರಸಭೆ ಅಧ್ಯಕ್ಷರು ನುಡಿದಂತೆ ನಡೆದು ಸದ್ಯಕ್ಕೆ ಕೆಲ ಫ್ಯಾನ್ ಅಳವಡಿಕೆ ಮೂಲಕ ಗಾಳಿ ವ್ಯವಸ್ಥೆ ಮಾಡಿದ್ದು, ಮೀನುಗಾರ ಮುಖಂಡರು ಪುರಸಭೆ ಕಾರ್ಯವೈಖರಿಗೆ ಮೆಚ್ಚುಗೆ ಸೂಚಿಸಿದ್ದಾರೆ. ವಿಸ್ಮಯ ನ್ಯೂಸ್, ವಿಲಾಸ್ ನಾಯಕ್, ಅಂಕೋಲಾ.